ಒಬ್ಬ ಅಧಿಕಾರಿಯ ಮಾಡಿರ್ತಕ್ಕಂಥ ದುರ್ನಡತೆ ಏನಿದೆ ಈಗಾಗಲೇ ಇಡೀ ರಾಜ್ಯಾದ್ಯಂತ ಖಂಡನೀಯ ಹೇಳಿಕೆಗಳು ಬರ್ತಾ ಇರ್ತಕ್ಕಂಥ ತಾವೆಲ್ಲ ಗಮನಿಸಿದಿರಿ. ಈ ರಾಜ್ಯದ ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದವ್ರನ್ನ, ಹಾಲಿ ಕೇಂದ್ರದಲ್ಲಿ ಸಚಿವರಾಗಿದ್ದವ್ರನ್ನ, ಅದರಲ್ಲೂ ವಿಶೇಷವಾಗಿ mandya ಜಿಲ್ಲಾ ಸಂಸತ್ ಸದಸ್ಯರನ್ನ ಅವಮಾನ ಮಾಡ್ತಕ್ಕಂಥ ರೀತಿಯಲ್ಲಿ ಪತ್ರ ಬರೆದಿರ್ತಕ್ಕಂಥದ್ದನ್ನ ನಮ್ಮ ಮುಂದೆ ಇದೆ. ಈಗಾಗಲೇ ಯಾವ್ಯಾವ ವಕೀಲರುಗಳು, ನ್ಯಾಯವಾದಿಗಳು ಹಿಂದೆ ಇದ್ದಾರೆ, ಯಾರು ಏಳು ಮಾಡಿಸಿದ್ದಾರೆ, ಯಾವ ಕಚೇರಿಯಲ್ಲಿ ಟೈಪ್ ಆಯಿತು, ಹೇಗೆ ಬಂತು ಅಂತಕ್ಕಂಥದ್ದು ಸಹಿ ಮಾಡ್ತಿರ್ತಕ್ಕ ಮಾಡಿರ್ತಕ್ಕಂಥ ಈ ವ್ಯಕ್ತಿ. ಭಾರತೀಯ ಸೇವಾ ನಿಯಮಗಳನ್ನ ಬಹುತೇಕ ಈತ ಅರ್ಥ ಮಾಡ್ಕೊಂಡಿಲ್ಲ. ಕಾರಣ, ಅಧಿಕಾರದ ಹಣದ ಮದ ಆತನಿಗೆ ಹೆಚ್ಚಾಗಿದೆ. ಒಬ್ಬ I P S ಅಧಿಕಾರಿ ಆದ ತಕ್ಷಣ ಆತಗೆ ಎಷ್ಟು ಸಂಬಳ ಬರ್ಬೋದು? ಒಂದು ಮೂರು ಲಕ್ಷ, ನಾಲ್ಕು ಲಕ್ಷ, ಐದು ಲಕ್ಷ. ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ, ಇವತ್ತು ಪ್ರತಿಷ್ಠಿತ ಕಂಪನಿಗಳ ಸಿ ಇ ಒಗಳು ವಾಸ ಮಾಡ್ತಕ್ಕಂಥ ಜಾಗದಲ್ಲಿ ನಿಮ್ಮ ಕುಟುಂಬ ತಾವು ವಾಸ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ದುಡ್ಡನ್ನು ಎಲ್ಲಿಂದ ತಂದ್ರಿ, ಎಲ್ಲಿಂದ ಬಂತು? ನಮ್ಮ ಓಲ್ಡ್ ಪೋ ಓಲ್ಡ್ ಏರ್ಪೋರ್ಟ್ ಇದೆ, ಎಚ್ ಎಲ್ ಎಚ್ ಎಲ್ ಹಿಂಭಾಗದಲ್ಲಿ ಎಪ್ಸಿಲಾನ್ ಅಂತ, Epsilon E P S I L O N Epsilon ಅಂತ ಒಂದು ಗೇಟೆಡ್ ಕಮ್ಯುನಿಟಿ ಇದೆ. ಬೆಂಗಳೂರಿನಲ್ಲಿರ್ತಕ್ಕಂಥ, ಬಾಂಬೆಲಿರ್ತಕ್ಕಂಥ ಬಹುತೇಕ ಸಿ ಇ ಒಗಳು ಅಲ್ಲಿ ವಾಸ ಮಾಡ್ತಕ್ಕಂಥ ಜಾಗ. ಇವ್ರದ್ದು ಒಂದು ಎಕರೆನಲ್ಲಿ ಇವ್ರದ್ದು ವಿಲ್ಲಾ ಇದೆ. ಅಲ್ಲಿ ಒಂದು ಮೂರು ಬೆಡ್ರೂಮ್ ನೀವು ವೆಬ್ಸೈಟ್ ತೆಗೆದು ಹೊಡೆದ್ರೆ ಒಂದು ಮೂರು ಬೆಡ್ರೂಮ್ನ ಬೆಲೆ ಇಪ್ಪತ್ತೈದು ಕೋಟಿ ಮೇಲೆ. ಅಲ್ಲಿ ವಾಸ ಮಾಡಬೇಕು ಅಂದರೆ ಮೇಂಟೆನೆನ್ಸ್ ಚಾರ್ಜ್ ಮೂರಿಂದ ನಾಲ್ಕು ಲಕ್ಷ ಕೊಡಬೇಕಾದ್ರೆ ಇವರು ಅಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇವರು ಇವತ್ತು ನಾಗಾವಾರ ಸರ್ವೆ ನಂಬರ್ ಎಂಬತ್ತೇಳರಲ್ಲಿ ಏನು kumarswamy ಹೇಳಿದ್ರು, ರಾಜಕಾಲುವೆ ಮೇಲೆ ಕಟ್ಟಿದ್ದಾರೆ ಅಂತಕ್ಕಂಥ ದಾಖಲೆ ನಾನು ಈಗ ಬೇಕಾದ್ರೆ ಕೊಡ್ತೀನಿ. ಮೂವತ್ತಾರು ಅಂತಸ್ತದ ಸುಮಾರು ಮೂರು ಬಿಲ್ಡಿಂಗ್ಗಳನ್ನ ಕಟ್ತಾ ಇದ್ದಾರೆ.
ಒಬ್ಬ I P S ಅಧಿಕಾರಿ ಆಗಿರ್ತಕ್ಕಂಥ ಅವ್ರ ಶ್ರೀಮತಿ ಹೆಸರಲ್ಲಿ ಇರ್ಬೋದು. ಯಾಕೆ ಇವತ್ತು ಕೋರ್ಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಶ್ರೀಮತಿಯವರ ಹೆಸರಲ್ಲಿ ಆಗಿರ್ತಕ್ಕಂಥ ಹಗರಣವನ್ನು ಮುಖ್ಯಮಂತ್ರಿಗಳದ್ದು ತನಿಖೆ ಇರ್ತದೆ ಅಂತ ಮಾಡ್ತಾ ಇದ್ದಾರೆ? ಇವರ ಶ್ರೀಮತಿಯಲ್ಲಿರ್ಬೋದು, ಅವ್ರ ಅಪ್ಪನೇ ಕೊಟ್ಟಿರ್ಬೋದು. ಅವರೂ ಸಹ ಒಂದು ಸಾರಿ ಒಂದು ತಿಂಗಳು ಜೈಲಿದ್ದು ಬಂದಿರತಕ್ಕಂಥವ್ರು ಭ್ರಷ್ಟಾಚಾರದ ಆರೋಪದ ಮೇಲೆ. ಬೆಂಗಳೂರಿನಲ್ಲಿ ನನ್ನಂಥ ಎರಡು ಸಾರಿ ಎಮ್ ಎಲ್ ಎ ಆಗಿ ಗೆದ್ದು ಒಂದೆರಡು ಸಾರಿ ಗೆದ್ದು ಸೋತಿರ್ತಕ್ಕಂಥನಿಗೆ ಫಾರ್ಟಿ ಸಿಕ್ಸ್ಟಿ ಮನೆ ಇಲ್ಲ. ಇವರು ಒಂದು ಎಕರೆ ಮನೆ ಕಟ್ಟಿರ್ತಾರೆ. ನಮ್ಮ ಮಾನ್ಯತಾ ಟೆಕ್ ಪಾರ್ಕ್ ಹತ್ರ ನಾಗಾವಾರ ಸರ್ವೆ ನಂಬರ್ನಲ್ಲಿ ಅದು ಜಾಗ ಯಾರ್ದು? ವಯಾಲಿಕ house house building cooperative society. ಅದು ಜನಗಳಿಗೆ ಅಲರ್ಟ್ ಆಗಿದೆ, ಕೇಸ್ ನಡೀತಾ ಇದೆ. ಯಾರನ್ನೂ ಹತ್ರಕ್ಕೆ ಬಿಡ್ದಂಗೆ ದುಂಡಾವರ್ತಿನಲ್ಲಿ ಇವತ್ತು ಪೊಸಿಷನ್ ತಗೊಂಡು ಕೆಲಸ ಮಾಡಿದೆ. ಇದು ಅಧಿಕಾರದ ದುರುಪಯೋಗ ಅಲ್ವಾ? ರಾಚೇನಹಳ್ಳಿಲಿ ರಾಚೇನಹಳ್ಳಿನಲ್ಲಿ ಸುಮಾರು ಎಂಟು ಎಕರೆ Ebisu E B I S U community centre ಅಂತ ಇದೆ. ಇವರು ಇವ್ರ ಕುಟುಂಬದವರು ಓನರು. ಎಂಟು ಎಕರೆ. ಇವತ್ತು ಅಲ್ಲಿ ನಾಗಾವಾರದಲ್ಲಿ ನೀವು ಒಂದು ಎಕರೆ ಎಷ್ಟು ಬೆಲೆ ಗೊತ್ತಾ? ನೂರಿಪ್ಪತ್ತೈದಿಂದ ನೂರೈವತ್ತು ಕೋಟಿ. ರಾಚೇನಹಳ್ಳಿ ಹೆಗಡೆ ನಗರದಲ್ಲಿ ಬೆಲೆ ಎಷ್ಟು ಗೊತ್ತಾ? ಒಂದು ಎಕರೆ ನೂರಿಂದ ನೂರಿಪ್ಪತ್ತೈದು ಕೋಟಿ. ಎಂಟು ಎಕರೆ ಇದೆ. ಇವರ ಶ್ರೀಮತಿಯವರು women's and child social welfare ಡಿಪಾರ್ಟ್ಮೆಂಟ್ನಲ್ಲಿ ಬಿಗ್ ಕಾಂಟ್ರಾಕ್ಟ್ರು, ಕಮ್ಮ ಕಂಪ್ನಿ ಅಂತೆ, ಕಮ್ಮ ಅಂತ, ಕಮ್ಮ ಕಂಪ್ನಿ ಅಂತ. ಇದ್ರ ಬಗ್ಗೆ ರಾಜ್ಯ ಸರ್ಕಾರಗಳು ಏನು ಮಾಡ್ತಾ ಇದ್ದಾವೆ? ಒಬ್ಬ I P S ಅಧಿಕಾರಿ ಆದ ತಕ್ಷಣ ಸಾವಿರಾರು ಕೋಟಿಗಳನ್ನ ಯಾವ ರೀತಿ ಮಾಡ್ಬೋದು? ಇಲ್ಲಿ ಕಿಶೋರ್ ಕುಮಾರ್ ಅಂತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟ್ರು ನನ್ನನ್ನು ಮನೆ ಕರೆಸಿ ಎರಡು ಕೋಟಿ ಕೇಳಿದ್ರು, ರಿಶ್ವತ್ ಕೇಳಿದ್ರು, ಇಪ್ಪತ್ತು ಕೋಟಿ ಕೊಡಲೇಬೇಕು ಅಂತ ಕೇಳಿದ್ರು ಅಂತ ದಾಖಲೆ ಮಾಡಿದ್ದಾರೆ. ಶ್ರೀಧರ್ ಅಂತಕ್ಕಂಥವ್ರು ನನ್ನನ್ನು ಇಟ್ಟುಕೊಂಡು ಹಲವಾರು ಸುಳ್ಳು ಕಂಪ್ಲೇಂಟ್ಗಳನ್ನ ಕೊಡಿಸಿ ಸುಮಾರು ಆತ ಬರೆದಿರೋ ಕಂಪ್ಲೇಂಟ್ನಲ್ಲೇ ಎಸ್ ಪಿ ಅವ್ರಿಗೆ ನೋಡಿ ಇಷ್ಟಿದ ಇದೆ ಕಂಪ್ಲೇಂಟು, ಯಾರ ಹತ್ರ ಎಷ್ಟೆಷ್ಟು ವಸೂಲಿ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಆತ ಕಂಪ್ಲೇಂಟ್ ಮುಖಾಂತರ ಕೊಟ್ಟಿದ್ದಾನೆ. ಇಷ್ಟು ಕಂಪ್ಲೇಂಟು ಸಹಿ ಮಾಡಿ ನಾನೆಲ್ಲ ಯಾವ ರೀತಿ ಉಪಯೋಗಿಸ್ಕೊಂಡ್ರು, ಏನೇನು ಮಾಡಿದ್ರು ಅಂತಕ್ಕಂಥದ್ದು ಸುಮಾರು ಹನ್ನೆರಡು ಅದು ಹದಿಮೂರು ಪೇಜ್ಗಳು ಕಂಪ್ಲೇಂಟ್ ಕೊಟ್ಟಿದ್ದಾನೆ ವಿತ್ ಡೀಟೇಲ್ಸು. ಇದುವರೆಗೂ ಇದ್ರ ಬಗ್ಗೆ ತನಿಖೆ ಆಗಿಲ್ಲ. ಇಂಥ ಅಧಿಕಾರಿಯಿಂದ ಫೇರ್ ಎನ್ಕ್ವೈರಿ ಆಗಲಿಕ್ಕೆ ಸಾಧ್ಯವಾ?
ಸರ್ಕಾರವನ್ನು ಮೆಚ್ಚಿಸ್ಲಿಕ್ಕೆ, ವಿರೋಧ ಪಕ್ಷದವ್ರನ್ನ ಬಡಿದು ಬಡಕ್ಕೆ ಮೆ ಯೂತನ್ನು ಉಪಯೋಗಿಸ್ಕೊಳ್ತಾ ಇರ್ತಕ್ಕಂಥದ್ದು ಸರ್ಕಾರ ಇವತ್ತು ಟೂಲ್ ಆಗಿ. ಪಾಪ ಮಂತ್ರಿಗಳು ಕುಳಿತುಕೊಂಡು ಭಾಳ ಡಿಫೆಂಡ್ ಮಾಡ್ಕೊಳ್ತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರು ಮಾಡ್ಕೊಂಡಿದ್ದಾರೆ, ನಿನ್ನೆ ನಮ್ಮ ಜಿಲ್ಲಾ ಮಂತ್ರಿಯವರು ಮಾಡಿ, ಯಾಕೆಂದ್ರೆ ಅವ್ರದ್ದು ಕೇಸ್ ನೆಕ್ಸ್ಟ್ ಬರ್ತಾ ಇದೆಯಲ್ಲ. ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ ಕೇಸ್ ಇದೆ, ಇವರು ಕೆರೆ ಕದ್ರು ಅಂತ ಒಂದು ಕೇಸ್ ಆಗ್ತಾ ಇದೆ. ಇವಕ್ಕೆಲ್ಲ ನೆಕ್ಸ್ಟು ಈತ ಬಂದು ಒಂದು ಅಲ್ಲಿ ಆ ಜಾಗದಲ್ಲಿ ಕುಣಿಸಿದ್ದಾರೆ, ಇನ್ಸ್ಟಾಲ್ ಮಾಡಿದ್ದಾರೆ. ಈಗ ಒಂದು ಕೆಲವೇ ತಿಂಗಳುಗಳಲ್ಲಿ ಬಚಾವ್ ಆಗ್ಬೇಕಲ್ಲ, ಆತನ ಆಶೀರ್ವಾದ ಇವರಿಗೆಲ್ಲ ಬೇಕಾಗ್ತಲ್ಲ, ಅದಕ್ಕೆ ಡಿಫೈನ್ ಮಾಡ್ಕೊಳ್ತಾ ಇದ್ದಾರೆ ಇವರೆಲ್ಲ. ನಾವು ಕೇಳ್ತಾ ಇರ್ತಕ್ಕಂಥ kumarswamy ಅವ್ರ ಮೇಲೆ ತನಿಖೆ ಮಾಡೋದಕ್ಕೆ ಯಾರದೇ kumarswamy ಅವರಿಂದ ಹಿಡಿದು ನಮ್ದು ಯಾರ್ದು ಅಬ್ಜೆಕ್ಷನ್ ಇಲ್ಲ. ಆದರೆ ಒಬ್ಬ ಅಧಿಕಾರಿ, ಆ ಇಲಾಖೆಯ ಮೊಹರಂ ಇಲ್ಲ, ಆ ಇಲಾಖೆಯ ಸೈನ್ ಇಲ್ಲ, ಕೇ ಕೇವಲ ಖಾಲಿ ಪೇಪರ್ನಲ್ಲಿ ರಜದ ದಿವಸ ಟೈಪ್ ಮಾಡಿ ಇದನ್ನು ವೈರಲ್ ಮಾಡ್ತಾನೆ ಅಂದರೆ ಉದ್ದೇಶ ಏನು? ಯಾರಾದರೂ ಟೈಪ್ ಮಾಡಿಸಿ ಇದನ್ನ ಕೈಲಿ ಸೈನ್ ಮಾಡಿಸ್ಕೊಟ್ಟಿದ್ದಾರಾ? ಈತನೇ ಮಾಡಿದ್ದಾನ? ರಜದ ದಿವಸ ಯಾವ ಮೀಟಿಂಗ್ ಕರೆದಿದ್ದ? ಮಾಡಲಿ. ನಾವು ರಾಜಕೀಯ ನಾಯಕರುಗಳು ಆಪಾದನೆಗಳು ಮಾಡಿದಾಗ ಅವರು ನಾಲ್ಕು ಗೋಡೆಗಳ ಮಧ್ಯೆ ಕೂತ್ಕೊಂಡು ಅವರು ಮೀಟಿಂಗ್ಗಳನ್ನ ಮಾಡಿಕೊಂಡು ಯಾವ್ಯಾವ್ದು ಇನ್ಸ್ಟ್ರಕ್ಷನ್ಸ್ ಕೊಡಬೇಕು, ಯಾರ್ಯಾರು ಧೈರ್ಯ ತುಂಬಬೇಕು, ಆ ಕೆಲಸ ಮಾಡೋದು ನಮ್ದು ಅಬ್ಜೆಕ್ಷನ್ ಇಲ್ಲ. ಯಾವುದೋ ಒಂದು ಪ್ರಾಣಿಗೆ ಹೋಲಿಸ್ಕೊಂಡು ಆತನ ಮಗ ಕನ್ನಡಿಲಿ ಆತ ನೋಡ್ಕೋಬೇಕು ಒಂದ್ಸರಿ, ಯಾವ ಪ್ರಾಣಿಗೆ ಯಾರು ಹೋಲ್ತಾರೆ ಅಂತಕ್ಕಂಥದ್ದನ್ನ. ಈ ರೀತಿಯ ಹೇಳಿಕೆಯನ್ನು ನಮ್ಮ ನಾಯಕರುಗಳ ಬಗ್ಗೆ ಕೊಡೋದೇ ಆದರೆ, ಸರ್ಕಾರ ಅವನ್ನ ಬೆಂಬಲಿಸೋದೇ ಆದರೆ, ಈ ಸರ್ಕಾರದ ನೈತಿಕತೆ ಎಲ್ಲಿಗಿದೆ, ಎಲ್ಲಿಗೆ ಹೋಗ್ತಾ ಇದೆ? ಇದು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ. ನ್ಯಾಯಾಲಯಗಳ ಬಗ್ಗೆ ಗೌರವ ಇಲ್ಲ ಇವರಿಗೆ, ಸರ್ಕಾರದವ್ರಿಗೆ ತನಿಖೆಗಳ ಬಗ್ಗೆ ಗೌರವ ಇಲ್ಲ. ಇವರು ಭಾರತ ದೇಶದಲ್ಲಿದ್ದಾರೋ ಇಲ್ಲ ಸಪ್ರೇಟ್ ದೇಶ ಮಾಡ್ಕೊಂಡಿದ್ದಾರೋ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಮುಖ್ಯಮಂತ್ರಿಗಳು ನಾನು ತಗ್ಗಲ್ಲ, ಬಗ್ಗಲ್ಲ, ಜಗ್ಗಲ್ಲ. ಇವ್ರ ಹಿಂದೆ ಏನು ಹೇಳಿದ್ರು? ನಾನು congress ನಲ್ಲಿದ್ದೆ, ಹಂಸದ್ವಾರ ಭಾರದ್ವಾರದ ಕುತ್ಕೊಂಡು ಇವ್ರು ಏನೇನು ಮಾಡ್ತಾ ಇದ್ರಾಗ? ನ್ಯಾಯಕ್ಕೋಸ್ಕರ ತಾನೇ ಇವರು ಮಾಡ್ತಿದ್ದು. ಇವ್ರು ಮಾಡೋದು ಸರಿ, ಬೇರೆಯವ್ರು ಮಾಡೋದು ತಪ್ಪ? ನಾವು ಇದ್ವಲ್ಲ ಜೊತೆಲಾಗ, ಹಂಸದ್ವಾರ ಭಾರದ್ವಾಜ ಹತ್ರಕ್ಕೆ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ನಾನು ಜೊತೆಲಿ ಇರ್ತಿದ್ದೆ. ಆಗಲಿ, ನ್ಯಾಯ ಅಂತಕ್ಕಂಥದ್ದು ಈಚೆ ಬರಬೇಕು, ತನಿಖೆಯಿಂದ ಸತ್ಯ ಹೊರಗಡೆ ಬರಬೇಕು. ಇಂಥ ಅಧಿಕಾರಿಯಿಂದ ನಿಷ್ಪಕ್ಷವಾದ ತನಿಖೆ ಸಾಧ್ಯವಾ? ಇದು ಪ್ರಶ್ನೆ ಇರ್ತಕ್ಕಂಥದ್ದು. ಒಬ್ಬ ಕೇಂದ್ರ ಮಂತ್ರಿ ನೋಟಿಸ್ನು ತೆಗೆದುಕೊಳ್ಳದೆ ವಿಷಯ ಗೊತ್ತಾದ ತಕ್ಷಣ ಎನ್ಕ್ವೈರಿಗೆ ಹಾಜರಾಗಿದ್ದಾರೆ ಅಂದರೆ ಬೇರೆ ಇರ್ತಾರೆ, ಅವ್ರಿಗೆ ಕೋರ್ಟ್ಗೆ ಹೋದ್ರ ನನ್ನ ನೋಟಿಸ್ ಕೊಟ್ಟಿಲ್ಲ ಅದು ಇದು ಅಂತ ಮತ್ತೊಂದೇನ ಮಾಡ್ದ, ನೇರ ತನಿಖೆಗೆ ಬಂದ್ರಲ್ಲ. ಇದನ್ನ ಇದಕ್ಕಿಂತ ಮುಂಚೆ ಎಲ್ಲ ಕಡೆ ವೈರಲ್ ಮಾಡೋದು, ಮಾನಹಾನಿ ಆಗ್ತಕ್ಕಂಥ ಹೇಳಿಕೆಗಳು ಕೊಡೋದು, ಮತ್ತೊಂದು ಮಾಡೋದು.
ಇದು ಸರ್ಕಾರ ನಡೆಸ್ತಕ್ಕಂಥ ರೀತಿ ನೀತಿನ ಇದು? ಒಂದು ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ. ಮಾತೆತ್ತಿದ್ರೆ ಭ್ರಷ್ಟಾಚಾರ ತೆಗೆದ್ರೆ ನೀವು ಮಾಡಿದ್ದೀರಾ ನಾವು ಮಾಡ್ತೀವಿ, ನೀವು ಮಾಡಿದ್ದೀರಾ ನಾವು ಮಾಡ್ತೀವಿ. ವಿಧಾನಸಭೆಯಲ್ಲಿ ಮೂಡಾಗರಣನ ಕರೆಕ್ಟಾಗಿ ಚರ್ಚೆ ಆಗಿದ್ರೆ ಅಲ್ಲೇ ತೀರ್ಮಾನ ಆಗ್ತಿತ್ತು ವಿಷಯ. ಯಾಕದ್ದು ಹೋದ್ರು ಇವರು? ಒಂದು ದಿವಸ ಮುಂಚೆನೆ ಯಾಕೆ ವಿಧಾನಸಭೆನ ಕ್ಲೋಸ್ ಮಾಡ್ಕೊಂಡು ಹೋದ್ರು ಅಸೆಂಬ್ಲಿನ? ನಾವು ನೇರವಾಗಿ ಹೇಳ್ತಾ ಇದ್ದೀವಿ, ಈ ರಾಜ್ಯದ ಚೀಫ್ ಸೆಕ್ರೆಟರಿ ಅವರಿಗೆ ತತ್ಕ್ಷಣ ಈತನ ಸಸ್ಪೆಂಡಲ್ಲಿ ಇಡಬೇಕು, ತನಿಖೆ ಆಗಬೇಕು. ಈತನ ಮೇಲೆ ಇರ್ತಕ್ಕಂಥ ಎಲ್ಲ ಆರೋಪಗಳಿಗೂ ಸಿ ಬಿ ಐ ಕೊಟ್ಟು ತನಿಖೆ ಆಗಬೇಕಾಗ್ತದೆ. ಇದಾಗಲಿಲ್ಲ ಅಂದರೆ ನಾವು ಹೋಮ್ ಸೆಕ್ರೆಟರಿ ಅವರಿಗೂ ಹೋಗ್ತೀವಿ, ತನಿಖೆ ಮಾಡಿ ಜೊತೆಗೆ ನಾವು ಜನಾಂದೋಲನ ಮಾಡಬೇಕಾಗ್ತದೆ. ಇವತ್ತು ನಮ್ಮ ನಾಯಕರಿಗೆ ಮಾಡಿರ್ತಕ್ಕಂಥ ಅವಮಾನವನ್ನು ಸಹಿಸ್ಕೊಂಡು ನಾವ್ಯಾರು ಕೂತ್ಕೊಳ್ಳಿಕ್ಕಾಗೋದಿಲ್ಲ. ಇವನು ಯಾರೋ ಇಲ್ಲಿ ಹೊಟ್ಟೆಪಾಡಿಗೋಸ್ಕರ ಬಂದಿರತಕ್ಕಂಥ ಅಧಿಕಾರಿ, ನಾವು ಕಟ್ತಕ್ಕಂಥ ಟ್ಯಾಕ್ಸ್ನಲ್ಲಿ ಸಂಬಳ ಕೊಡ್ಕೊಂಡಿರ್ತಕ್ಕಂಥವನು, ಇಲ್ಲಿ ಲೂಟಿ ಹೊಡೆಯೋದಕ್ಕೆಲ್ಲ ಇರೋದು ಇದು. ಇದನ್ನೊಬ್ಬ ಮುಖ್ಯಮಂತ್ರಿ, ಮಂತ್ರಿಗಳು ಸಮರ್ಥಿಸ್ಕೋತಾರೆ ಅವನ್ನ ಅಂದರೆ ನಾಳೆ ದಿವಸ ಇವ್ರಿಗೂ ಬರ್ತದದು. ಇಂಥ ಅಧಿಕಾರಿ ಏನಾಗಿದೆ ಬೆಂಗಳೂರಿನಲ್ಲಿ ಹಿಂದೆ ನೀವೆಲ್ಲ ನೋಡ್ತಾ ಇದ್ದೀರಿ, ಪ್ಯಾರಲಲ್ ಆಗಿ ಸೆಟ್ಲ್ಮೆಂಟ್ ನಡೀತಾ ಇತ್ತು. ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ ಕೂತ್ಕೊಂಡು, ಇವರು ಲೈಸೆನ್ಸ್ಡ್ ಎಲಿಮೆಂಟ್ಸ್, ಇವರು ಲೈಸೆನ್ಸ್ಡ್ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ ಆಗ್ಬಿಟ್ಟಿದ್ದಾರೆ ಇವರೆಲ್ಲ. ಅಧಿಕಾರ ಇದೆ, ಎಲ್ಲಿ ಬೇಕಾದ್ರೆ ಕೇಸ್ ಹಾಕ್ತೀನಿ, ಜೈಲಿಗೆ ಕಳಿಸ್ತೀನಿ, ಸೆಟ್ಲ್ಮೆಂಟ್ ಬನ್ನಿ, ಸೆಟ್ಲ್ಮೆಂಟ್ ಬರಲ್ಲ ಅಂದ್ರೆ ಕಾನ್ಸಿಕ್ವೆನ್ಸಸ್ ಫೇಸ್ ಮಾಡಿ. ಬಹುತೇಕ ಈ ದಾಖಲೆಗಳು ನೋಡಿದ್ರೆ ಈ ಅಧಿಕಾರಿ ಅದಕ್ಕೆಲ್ಲ ಚೀಫ್ ಮಾಸ್ಟರ್ಸ್, ಈ ಕಾ ಮೊದಲು ಹಿಂದಗಡೆ ಹಿಂದೆ ಹೇಳ್ತಾ ಇದ್ರು ಕಾರ್ಟಲ್ಗಳಿಗೆ ಒಬ್ಬೊಬ್ಬರು ಡಾನ್ಗಳು ಇರ್ತಾರೆ ಅಂತ, ಆ ಥರ ಇರಬೇಕು ಅನಿಸ್ತಾ ಇದೆ ಈಗ. ಇಂಥವ್ರಿಗೆ ಬೆಂಬಲ ಕೊಡ್ತಾರೆ ಸರ್ಕಾರ. ಇವ್ರನ್ನ ನಿಷ್ಪಕ್ಷಪಾತ ತನಿಖೆ ನಡೀತದ? ಮುಖ್ಯಮಂತ್ರಿಗಳು ಹೇಳಬೇಕು ಬಿಡಿ, ಯಾಕೆಂದ್ರೆ ತನಿಖೆ ಅವ್ರದ್ದು ನಡೀತಾ ಇದೆಯಲ್ಲ, ತನಿಖೆ ಅವ್ರು ಬರ್ಸ್ಬೇಕಲ್ಲ, ಅವ್ರ ಪರವಾಗಿ ಹೇಳಲೇಬೇಕು ಅವರು. ಅದು ಎಲ್ಲೋ ದುರದೃಷ್ಟವಶಾತ್ ಕೋರ್ಟು ಅಬ್ಸರ್ವೇಷನ್ ಇಡೋದ್ರಿಂದ ಸ್ವಲ್ಪ ಭಯ ಇರ್ಬೇಕು ಅಷ್ಟೇ, ಇಲ್ಲಾಂದ್ರೆ ಹೆಂಗ್ ಬೇಕಂಗೆ ಬರ್ಸ್ಕೊಳ್ಳಿ. ನೋಡಿದ್ವಿ ತನಿಖೆಗಳನ್ನ ಯಾವ ರೀತಿ ತನಿಖೆ ಮಾಡಿದ್ರು, ನಾಗಮಂಗಲದ ಕಂಡಕ್ಟರ್ ತನಿಖೆ ಯಾವ ಥರ ನಡೀತು, ಬೇರೆ ಬೇರೆ ಅಪ ಲಂಚದ ಅಪತಾರ ಬಂದಾಗ ಯಾವ ರೀತಿ ತನಿಖೆ ಮಾಡಿದ್ರು ಅಂತಕ್ಕಂಥ ನಾವು ಕಣ್ಣಿಂದ ನೋಡ್ಬಿಟ್ಟಿದ್ದೀವಿ. ಇವ್ರು ಇವ್ರು ತನ್ನ ಏನೇನು ಮಾಡ್ತಾ ಇದ್ರಿ ಹಂಸದ್ವಾರ ಭಾರತದ್ವಾರ ಇದ್ದಾಗ? ಇವತ್ತು ರಾಜ್ಯಪಾಲ ನಿಮಗೆ ನಿಮಗೆ ತೊಂದರೆ ಆಯ್ತು ಅಂದಾಗ ರಾಜ್ಯಪಾಲರನ್ನ ಮಾ ಇದು ಮಾಡ್ತಾರೆ, ಅವತ್ತೇನು ಮಾಡ್ತಾ ಇದ್ರಿ? ಯಡಿಯೂರಪ್ಪನವ್ರದ ಬೇಗ ಪರ್ಮಿಷನ್ ಕೊಡಿ ಕೊಡಿದ ನೀವು ಕೇಳ್ತಿರ್ಲಿವ? ರಾಜಕಾರಣದಲ್ಲಿ ಕೇಳ್ತಾರೆ, ಕೊಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು.
ಹಾಗಾದ್ರೆ ನೀವು ಆ ಥರದ್ದೇ ಬಳಸ್ಕೊತಾ ಇದ್ದೀರೋ ರಾಜಭವನನ ಅಂತ
ಅದನ್ನು ನಾವು ಸರ್ಕಾರದಲ್ಲಿದ್ದೀವಾ?
ಅವರು ಆರೋಪ ಮಾಡ್ತಾರೆ.
ಅದನ್ನು ನೀವು ಪ್ರೂವ್ ಮಾಡಬೇಕು, ಬರೀ ಆರೋಪ ಅಲ್ಲ, ಪ್ರೂವ್ ಮಾಡಬೇಕು.
ಈಗ ಅವರ ಆರೋಪನೂ ಅದೇ ಕೂಡ ಆಗಿದೆ ಅಲ್ವಾ?
ಸೊ ನಾನು ಹೇಳ್ತಾ ಇರ್ತಕ್ಕಂಥದ್ದು ಇವರು ಬಳಸ್ಕೊಂಡಿದ್ದಕ್ಕೆ ನಾನು ಅವತ್ತಲ್ಲಿದ್ದೆ ಸಾಕ್ಷಿ ಅಂತ.
ಅಲ್ಲ, ಹಿಂದೆ ಯಾರ ಮುಖಂಡರುಗಳು ರಾಜ್ಯ ಭವನನ, ರಾಜ್ಯಪಾಲರ ಕಚೇರಿನ ತನಿಖೆ ಮಾಡಬೇಕು ಹೇಳಿ
ಹಾಗಾದರೆ ಇವತ್ತು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಕಚೇರಿನ ತನಿಖೆ ಮಾಡ್ತೀನಿ ಅಂತ ಒಬ್ಬ ಅಧಿಕಾರಿ ಕೊಟ್ಟರೆ ಪರ್ಮಿಷನ್ ಕೊಡ್ತಾರಾ?
ಯಾರಾದರೂ ರಾಜಕೀಯದವರಾಗ್ಲಿ ಅಧಿಕಾರಿಗಳು ಹೇಳಿದ್ರೆ ಹಿಂದೆ?
ರಾಜ್ಯಪಾಲರು ಈ ದೇಶದ ಅಧ್ಯಕ್ಷರ ಪ್ರತಿನಿಧಿ. ರಾಜ್ಯಪಾಲರು ರೈಡ್ ಮಾಡಿದ್ರೆ, ಗವರ್ನರ್ ಆಫೀಸ್ ರೈಡ್ ಮಾಡೋದೇನೋ, ಪ್ರೆಸಿಡೆಂಟ್ ಆಫ್ ಇಂಡಿಯಾ ರೈಡ್ ಮಾಡೋದೇನೋ, ಇದಕ್ಕೆ ಅಧಿಕಾರ ಇದೆಯಾ? ಈ ಸರ್ಕಾರ ಬೇಕಾದ್ರೆ ಅದಕ್ಕೂ ಪರ್ಮಿಷನ್ ಕೊಡ್ತದೆ. ಬೇಕಾದ್ರೆ ಉದ್ದಟತನದಿಂದ ಪ ಪ್ರದರ್ಶಿಸೋರು ಏನು ಬೇಕಾದ್ರೂ ಮಾಡ್ತಾರೆ.
ಸರ್, ರಾಜ್ಯಪಾಲರು ಆ ಕಚೇರಿ ದುರ್ಬಳಕೆ ಆಗ್ತಿದೆ, ರಾಜ್ಯಪಾಲರು ಅವರ ಒಂದು ಕೆಲಸವನ್ನ ಮಾಡ್ತಿಲ್ಲ ಅಂತ ಅಂದ್ಬಿಟ್ಟು ಸುಪ್ರೀಂ ಕೋರ್ಟ್ನ ಜಡ್ಜು ನಾಗರತ್ನ ಅವರು ಒಂದು
ಯಾವ ರಾಜ್ಯಪಾಲರ ಬಗ್ಗೆ
ಎಲ್ಲ ಕಡೆ ಬಹುತೇಕ ಸರ್ ಬಿಜೆಪಿ
ಇದು ಇದು ಈ ರೀತಿಯ ಸೈಟೇಷನ್ಸ್ ಈ ರೀತಿಯ ಸೈಟೇಷನ್ಸು congress ಸೆಂಟ್ರಲ್ನ ಇದ್ದಾಗಲೂ ಬಂದಿದೆ, B J P central ಇದ್ದಾಗಲೂ ಬಂದಿದೆ, ಇತರೆ ಪಕ್ಷಗಳು ಇದ್ದಾಗಿಂದಲೂ ಬಂದಿದೆ. ಅದಕ್ಕೆ ನಾವು ಪತ್ತೆ ಕಡಿವಾಣ ಹಾಕಬೇಕು ಅಂತಕ್ಕಂಥದ್ದು ನಾವು ಹೇಳ್ತೀವಿ. ಆದರೆ ಇವರು ಹೊರಟ್ರಲ್ಲಪ್ಪ, ಏನು ನೂರ ಮೂವತ್ತಾರು ಜನ ಎಮ್ ಎಲ್ ಎಗಳು ಎಮ್ ಎಲ್ ಸಿಗಳನ್ನೆಲ್ಲ ಕರ್ಕೊಂಡು ಹೋದ್ರಲ್ಲ, ರಾಜ್ಯಪಾಲ ಏನು ಹೇಳಿದ್ರು?
ಅಲ್ಲ, ಆ
ಇವ್ರೇನು ಹೇಳಿದ್ರು? kumarswamy ಅವ್ರದ್ದು ಅವ್ರದ್ದು ಇವ್ರದ್ದು ನಿಮ್ಮ ಹತ್ರ ಪೆಂಡಿಂಗ್ ಇದೆ, ಏನು ಹೇಳಿದ್ರು ರಾಜಸ್ವಾಮಿ ಅವರು, ರಾಜ್ಯಪಾಲರು?
ನಮ್ಮ ದೇಶದಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪನ್ನ ಪ್ರೆಸಿಡೆಂಟ್ ಅವರು ಕನ್ಸಿಡರ್ ಮಾಡ್ತಾರೆ. ಪ್ರೆಸಿಡೆಂಟು ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ, ಅವರ ವ್ಯಾಪ್ತಿಗೆ ಬರ್ತಕ್ಕಂಥವ್ರ ಮೇಲೆ ಕ್ರಮ ತಗೊಳ್ತಾರೆ. ಅದನ್ನು ನಾವ್ಯಾರು ಮಾತಾಡೋಕ್ಕಾಗಲ್ಲ. ಕೋರ್ಟ್ ಇದೆ, ಪ್ರೆಸಿಡೆಂಟ್ ಇದ್ದಾರೆ.
ಸರ್, ಈಗ ನೀವು ಇದನ್ನ ಗಮನಿಸಿರ್ಬೋದು ನೀವು, ಈಗ ಕೇರಳದಲ್ಲಿ ಬೇರೆ ಸರ್ಕಾರ ಇದೆ, bjp ಸರ್ಕಾರದಲ್ಲಿರುವಂತಹ ಹೊರತಾದ ಬೇರೆ ರಾಜ್ಯಗಳಲ್ಲಿ ಈ ಥರದ್ದು ಹೆಚ್ಚಾಗ್ತಾ ಇದೆ. ಈಗ ಪಶ್ಚಿಮ ಬಂಗಾಳದಲ್ಲಿರ್ಬೋದು, ಕೇರಳದಲ್ಲಿರ್ಬೋದು, ಕರ್ನಾಟಕದಲ್ಲಿರ್ಬೋದು, ತೆಲಂಗಾಣದಲ್ಲಿರ್ಬೋದು, ತಮಿಳುನಾಡಲ್ಲಿರ್ಬೋದು.
ಇಶ್ಯೂಸ್ ಯಾಕೆ ಬರುತ್ತೆ ಅಂದರೆ ಈ ಥರದ ಈ ಥರದ ತಪ್ಪುಗಳಾದಾಗ
ಯಾಕೆ ಬೇರೆ bjp ಸರ್ಕಾರ ಇರುವಂತಹ ರಾಜ್ಯಗಳಲ್ಲಿ ಎಲ್ಲೂ ಈ ಥರದ್ದು ಇಲ್ವಲ್ಲ, ಯಾಕೆ ಆ ಥರ ಇಲ್ಲ
ನೋಡಿ ಇವರೇ, ಪಕ್ಷಗಳು ಅಧಿಕಾರಗಳು ಐದು ವರ್ಷಕ್ಕೆ ಚೇಂಜ್ ಆಗ್ತವೆ, ಬಟ್ ಇಶ್ಯೂಸ್ ಇಂಪಾರ್ಟೆಂಟ್. ಈಗ ಒಬ್ಬ ರಾಜ್ಯಪಾಲರ ಕಚೇರಿನ ರೈಡ್ ಮಾಡಬೇಕು ಅಂತ ಕೇಳೋವಂಥದ್ದು ಇದೆಯಲ್ಲ, ಅದು ಅವಿವೇಕ್ತನ ತಾನೆ. ಆ ಇಶ್ಯೂ ಮೇಲೆ ತಾನೇ ನಾವು ಇವತ್ತು ಮಾತಾಡ್ತಾ ಇರೋದು. ಅಂಥ ಇಶ್ಯೂ ಮೇಲೆ ಮಾತಾಡಬೇಕು. ಅಧಿಕಾರ ಯಾರಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಐದು ವರ್ಷಕ್ಕೆ ಚೇಂಜ್ ಆಗ್ತವೆ.
ಸರ್? ಇಲ್ಲ, ಕಳೆದ
congress ನವ್ರು ಇರ್ತಾರೆ, ಬಿ ಜೆ ಪಿಯವರು ಇರ್ತಾರೆ, ಲೋಕಲ್ ರೀಜನಲ್ ಪಾರ್ಟೀಸ್ ಇರ್ತಾರೆ.
ಇಲ್ಲ ಇಲ್ಲ
ಬಟ್ ಅದಕ್ಕೆ ಅದು ಮಹತ್ವ ಅಲ್ಲ, ಇಶ್ಯೂಸ್ ಮೇಲೆ ಮಹತ್ವ.
ಸರ್, ನೀವು ಒಂದು ಇಲ್ಲ ಇಲ್ಲ ನೀವು ಪಕ್ಷದಲ್ಲಿ ಒಂದು ಪಕ್ಷದಲ್ಲಿ ಇದ್ದೀರಿ, ಆದ್ರೆ ಸಮಾಜದಲ್ಲಿ ಆ ಥರದ್ದಿಲ್ಲ. ಯಾಕಂತ ಅಂದ್ರೆ ರಾಜ್ಯಪಾಲರ ಏನಿದೆ ಅದು congress ಅವರು ಮಾಡಿರ್ಬೋದು, ನಾ ಇಲ್ಲ ಅಂತ ಹೇಳಿ.
ಅಪ್ಪ, ಇದು ನಾವು ರಾಜಕಾರಣಿಗಳು ಮಾತಾಡ್ತಕ್ಕಂಥದ್ದು ರಾಜಕೀಯ ಸ್ಟೇಟ್ಮೆಂಟ್ಗಳು ಅನ್ಸ್ಕೊಳ್ತದೆ. ಅದನ್ನು ತನಿಖಾ ಸಂಸ್ಥೆಗಳಿಗೂ ಅದಕ್ಕೂ ಅನ್ವಯ ಆಗುತ್ತೆ. ತನಿಖಾ ಸಂಸ್ಥೆಗಳಿದ್ದು ಅವ್ರು ಕೆಲಸ ಮಾಡೋದಕ್ಕೆ, ಸ್ಟೇಟ್ಮೆಂಟ್ ಮಾಡೋದಕ್ಕಲ್ಲ. ನಾವು ರಾಜಕಾರಣ ಅದು ಸರ್ವೇ ಸಾಮಾನ್ಯ. ನಾನು congress ಇದ್ದಾಗ ಇವ್ರ ಬಗ್ಗೆ ಆಪಾದನೆ ಮಾಡ್ತಿದ್ನೇನೋ, ಇಲ್ಲಿದ್ದಾಗ ಅವ್ರ ಬಗ್ಗೆ ಮಾಡ್ತೀವಿ. ಇದು ರಾಜಕೀಯ ಸ್ಟೇಟ್ಮೆಂಟ್ಗಳಾಗ್ತವೆ. ವಾಸ್ತವಾಂಶ ಬೇರೆ ಇರ್ಬೋದು, ವಾಸ್ತವಾಂಶ ತನಿಖೆಯಿಂದ ಬರಬೇಕು. ನಾನು ಕೇಳ್ತಾ ಇರ್ತಕ್ಕಂಥ ಮೂಲ ಉದ್ದೇಶ, ಇಂಥ ಅಧಿಕಾರಿಯಿಂದ ನಿಷ್ಪಕ್ಷವಾದ ತನಿಖೆ ಸಾಧ್ಯವಾ? ಒಂದು ಸರ್ಕಾರನೇ ಅವ್ರನ್ನ ಇದು ಮಾಡಿರ್ತಕ್ಕಂಥ ಸರಿನಾ? ಹಾಗಾದರೆ ಈ ಲೆಟರ್ ಬರ್ತಕ್ಕಂಥ ಸರಿನಾ? ಸರಿ ಅಂತ ಒಪ್ಕೊಬೋಣ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅಥವಾ ಮಂತ್ರಿಗಳು, ಆ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ಗಳು ಅದನ್ನು ಡಿಫೆಂಡ್ ಮಾಡ್ಕೊಳ್ತಾರೆ ಅಂದರೆ ಅಥವಾ ಮಾಡ್ರೆ ಸರಿ ಅಂತ ಇರಬೇಕಲ್ವಾ? ನಿಮಗೆ ಸರಿ ಕಾಣಿಸ್ತಾ ಇದೆಯಾ? ನೀವೇ ಹೇಳಿ.
ಸರ್, ಹೋಗ್ಲಿ, ಅಧಿಕಾರಿ ಮೇಲೆ ಭ್ರಷ್ಟಾಚಾರದ ಆರೋಪ ಇಷ್ಟು ಮಾಡ್ತಾ ಇದ್ರಲ್ಲ, ಅವ್ನ ಮೇಲೆ ಕಾನೂನು ಕ್ರಮಕ್ಕೆ ಮುಂದಾಗ್ತೀರಾ?
ಕಾನೂನು ಕ್ರಮಕ್ಕೂ ಮುಂದಾಗ್ತೀವಿ. ಆತನ್ನ until he must be punished. ಅದನ್ನು ಹೋಮ್ ಸೆಕ್ರೆಟರಿವರೆಗೂ ಹೋಗ್ತೀವಿ. ಇವತ್ತು ನಾವು ನಮ್ಮ ಚೀಫ್ ಸೆಕ್ರೆಟರಿಯವ್ರಿಗೆ ಮನವಿ ಕೊಡ್ತೀವಿ. ಯಾಕೆಂದರೆ ಈ ಸರ್ಕಾರದ ಮೇಲೆ ನಮ್ಗೆ ನಂಬಿಕೆ ಇಲ್ಲ. ಈ ಸರ್ಕಾರ ಏನು ಎಷ್ಟು ಕೊಟ್ಟರು ಬೇಕಾದ್ರೆ, ಎಲ್ಲಿ ಯಾವ ಪೋಸ್ಟ್ ಬೇಕಾದ್ರೆ, ಯಾರನ್ನ ಬೇಕಾದ್ರೆ ತಂದು ಕುಂಡಿಸ್ತದೆ. ನಾವು ಆ ಕೆಲಸ ಮಾಡೋದಿಲ್ಲ. ನಾವು ಕಾನೂನು ಪ್ರಕಾರ ಯಾರ್ಯಾರ ಕೈಲಿ ಯಾರ್ಯಾರ ಕೈಲಿ ಇಡ್ತಾ ಇದೆ, ಯಾರ್ಯಾರು ಕಾನೂನ ಕ್ರಮ ತೆಗೆದುಕೊಳ್ಳೋ ಅವ್ರಿಗೆ ಕೊಡ್ತಾ ಇದ್ದೀವಿ. ಇದನ್ನು ಇಲ್ಲೇ ಬಿಡೋದಿಲ್ಲ, ಪ್ರೆಸಿಡೆಂಟ್ ಆಫ್ ಇಂಡಿಯಾವರೆಗೂ ತೊಗೊಂಡು ಹೋಗ್ತೀವಿ. ಅಂತಿಮವಾಗಿ ಕೋರ್ಟ್ ಕಟ್ಟಲೆ ಅದು ತೊಗೊಂಡು ಹೋಗ್ತೀವಿ.
ಸರ್ ಈಗ
ಜೊತೆಗೆ ಬೀದಿ ಬೀದಿಗಳು ಇದರ ವಿರುದ್ಧ ಹೋರಾಟವನ್ನು ಸ್ಟಾರ್ಟ್ ಮಾಡ್ತೀವಿ.
ಸರ್
ಇವರೇನ ನಿರ್ಧಾರ ತೆಗೆದುಕೊಳ್ಳದೆ ಹೋದರೆ
ಸರ್ ಎ ಡಿ ಜಿ ಪಿ ಅವರು ರಾಜ್ಯಪಾಲರಿಗೆ ಬರೆದಂಥ ಪತ್ರನ ಲೀಕ್ ಮಾಡಿದ್ ಯಾರು ಮಾಧ್ಯಮದವರು?
ಅದನ್ನು ತನಿಖೆ ಮಾಡಬೇಕಲ್ವಾ? ಊಹಿಸಿ, ರಾಜ್ಯಪಾಲರ ಭವನದಲ್ಲೇ ಲೀಕ್ ಆಯ್ತು ಅಂತ ಹೇಳಕ್ಕೆ ತನಿಖೆ ಮಾಡಿದ್ದಾನ? Does you have any evidences? ಈ ಥರ ಲೀಕ್ ಮಾಡಿಕೊಂಡು ಈ ಥರ ಇವನ್ ಲೆಟ್ರನ್ನೇ ವೈರಲ್ ಮಾಡಿಕೊಂಡು ಇವನೇ ಮಾಡಿಲ್ಲ ಅಂತ ಏನು guarantee? Communication between the Lokayukta and ರಾಜ್ಯಪಾಲರು. ಹೌದು, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು. ಕಳ್ಳ ಏನಂತಾನೆ, ನನ್ನ ಮೇಲೆ ಆಪಾದನೆ ಬರ್ತಂದ್ರೆ ಅಲ್ಲಿಂದ ಬಂತು ಅಂತ ಹೇಳ್ಬಿಡ್ತಾನೆ. ತಪ್ಪಿಸ್ಕೋಬೇಕಲ್ಲ ಆಪಾದನೆಯಿಂದ. ರಾಜ್ಯಪಾಲರೇ ಕೇಳಿದ್ದಾರೆ ಪ್ರಶ್ನೆನ, ನನ್ನ ನಿಮ್ಮ ನಡೀತಾ ಇರ್ತಕ್ಕಂಥ ಪತ್ರ ವ್ಯವಹಾರಗಳು ಬೇರೆ ಕಡೆ ಹೇಗೆ ಹೋಗ್ತಾ ಇದೆ ಅಂತಕ್ಕಂಥದ್ದನ್ನ ರಾಜ್ಯಪಾಲರು ಪ್ರಶ್ನೆ ಮಾಡಿದಾರಲ್ಲ. ಈಗ kumarswamy ಅವರು ಮೊನ್ನೆ ಪತ್ರಿಕಾ ಹೇಳಿಕೆಯಲ್ಲಿ ಕೊಟ್ರಲ್ಲ, ಕೆಲವ್ರ ಮೇಲೆ ಅಪಾದನೆ ಮಾಡಿದ್ರು, ಅದೆಲ್ಲ ಸುಳ್ಳು ಹಂಗಾದ್ರೆ ಅದಕ್ಕೆ ದಾಖಲೆ ಇಲ್ವಾ? ಕಿಶೋರ್ ಕುಮಾರ್ ಕಂಪ್ಲೇಂಟ್ ಕೊಟ್ಟರೆ ಕಂಪ್ಲೇಂಟ್ ಇಲ್ಲೇ ಇದೆ, ಎಫ್ ಐ ಆರ್ ಇದೆ. ಶ್ರೀಧರ್ ಅಂತಕ್ಕಂಥ ಒಂದು ಹನ್ನೆರಡು ಪೇಜ್ ಕಂಪ್ಲೇಂಟ್ ಕೊಟ್ಟಿದ್ದಾನೆ.
ಒಂದು ತನಿಖೆಯಲ್ಲಿ ಹೇಳ್ತಾರೆ ಲೋಕಾಯುಕ್ತದವ್ರಿಗೆ, ನೀವು ಕೇಸ್ನ ಇನ್ನು ಇನಿಷಿಯಲ್ ಸ್ಟೇಜಲ್ಲೇ ಮುಗಿಸ್ಬಿಡ್ತಾ ಇದ್ದೀರಿ, ಇದು ಮಾಗ ಮಾಡದೆ ಕಣ ಅಂತ ಈ ಕೇಸೇ ಬೇಡ ಅಂತ ಸ ಡಿಸ್ಮಿಸ್ ಮಾಡಿದ್ದಾರೆ. ಇನಿಷಿಯಲ್ ಫಾರ್ಮಾಲಿಟೀಸಲ್ಲೇ ಮುಗಿಸೋದು, ಕೇಸ್ ತನಿಖೆನೇ ಮಾಡೋದಿಲ್ಲ. ಲೋಕಾಯುಕ್ತಕ್ಕಂಥ ಸಂತೋಷ್ ಹೆಗ್ಡೆಯವ್ರು ಇರ್ತಕ್ಕಂಥ ಇದ್ದಂಥ ಲೋಕಾಯುಕ್ತ ಈಗಿಲ್ಲ. ಅದಕ್ಕೆ ಹಲ್ಲು ಮತ್ತೊಂದು ಮಗದೊಂದು ಎಲ್ಲನೂ ಕಿತ್ತಾಕ್ಬಿಟ್ಟಿದ್ದಾರೆ. ಎ ಸಿ ಬಿ ನೇರವಾಗಿ ರಾಜ್ಯ ಸರ್ಕಾರ ಇವತ್ತು ಯಾವ ಸ್ಥಿತಿ ಮಾಡಿದ್ದಾರೆ. ಕ್ಯಾಬಿನೆಟ್ ಏನು ಮಾಡ್ಬೇಕಾದ್ರೆ ಅಧಿಕಾರಿಗಳು ಏನೇ ಮಾಡಬೇಕಾಗಲಿ, ಯಾರು ಏನು ಹೇಳಿದ್ರೆ ಕ್ಯಾಬಿನೆಟ್ಗೆ ಬಂದು ಹೋಗಬೇಕು, ಕ್ಯಾಬಿನೆಟಲ್ಲೇ ಪರ್ಮಿಷನ್ ತಗೋಬೇಕು ಅಂತಕ್ಕಂಥ ಮಾಡಿ ಯಾಕೆ ಭಯನಾ? ಇದು ಪಬ್ಲಿಕ್ ಡೊಮೈನ್ ಇದ್ದೀವಿ ನಾವು, ಪಬ್ಲಿಕ್ ಡಾಕ್ಯುಮೆಂಟ್ಸ್ಗಳು ಹೊರಗಡೆ ಹೋದ್ರೆ ಏನು ತಪ್ಪು? ಏನು ಮಾಡ್ಕೊಂಡಿದ್ರಿ? ಹೊಸ ಕಾನೂನು ಮಾಡ್ಕೊಂಡಿದ್ದೀರಿ, ಎಲ್ಲ ಕ್ಯಾಬಿನೆಟ್ಗೆ ಬರಬೇಕು, ಪ್ರತಿಯೊಂದು ಕ್ಯಾಬಿನೆಟ್ಗೆ ಬರಬೇಕು. ಹೊಸ ಹೊಸ ಇನ್ನೆಷ್ಟಿದಾವೆ ಹಗರಣಗಳು, ಎಲ್ಲೆಲ್ಲಿ ಬಯಲು ಬರ್ತಾವ ಯಾರು ಗೊತ್ತು? ಎಲ್ಲರೂ ನೋಡಿದ್ದೀರಾ? ಸರ್ಕಾರಿ ದುಡ್ಡನ್ನ ವಾಲ್ಮೀಕಿ ಹಗರಣ ಏನಾಯಿತು ನೇರವಾಗಿ ಡ್ರಾ ಮಾಡ್ಕೊಳ್ಳೋದು ಎಲ್ಲರೂ ಕೇಳಿದ್ದೀರಾ? It is the first kind of corruption ಕರ್ನಾಟಕದಲ್ಲಿ. ಬರೀ ಸುಳ್ಳು, ನಾವು ಕೊಟ್ಟಿದ್ದೀವಿ ಗ್ಯಾರಂಟಿ, ಎಲ್ರಿ ಗ್ಯಾರಂಟಿ ಕೊಡ್ತಾವ್ರೆ? ಹದಿನೈದು ಕೆ ಜಿ ಅಕ್ಕಿ ಕೊಡ್ತಾವ್ರಾ? ಹಾಂ, bus ಚಾರ್ಜ್ಗಳನ್ನ bus ಚಾರ್ಜ್ ಒಂದಿಷ್ಟು ತ್ರೀ ಮಾಡಿಕೊಂಡು ಫ್ರೀ ಕೊಟ್ಟು ಫ್ರೀ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಎರಡು ಕಾಲು ರೂಪಾಯಿ ಎಲೆಕ್ಟ್ರಿಸಿಟಿ ಚಾರ್ಜ್ನ ಏಳುವರೆ ರೂಪಾಯಿ ಮಾಡಿಕೊಂಡು ಇನ್ನೂರು ಯೂನಿಟ್ ಕೊಡ್ತಾರೆ. ಇನ್ನೂರು ಯೂನಿಟ್ ಯಾರಿಗಾರ? ಇವ್ರು ಹೇಳಿರಲ್ಲ ಇನ್ನೂರು ಯೂನಿಟ್ ಕೊಡ್ತೀವಿ ಅಂತ. ಅಕ್ಕಿ ಮೋದಿಯವ್ರು ಕೊಡ್ತಾರೆ, ಅಕ್ಕಿನ ಕೊಟ್ಬಿಟ್ಟು ನಾವು ಕೊಡ್ತಾ ಇದೀವಿ ಅಂತ ಹೇಳ್ಕೊಂಡು ತಿರುಗ್ತಾ ಇದ್ದಾರೆ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಡಿವಿಯೇಷನ್ ಆಗೋದು ಬೇಡ. ದಯಮಾಡಿ ಈ ಅಧಿಕಾರಿ ವಿರುದ್ಧ ಕ್ರಮ ಆಗಲೇಬೇಕು ಅಂತಕ್ಕಂಥದ್ದು ನಾವು mandya ಸಂಸದರ ಪರವಾಗಿ, mandya ಜಿಲ್ಲಾ ಜನತೆಯ ಪರವಾಗಿ ಕೇಳ್ಕೊಳ್ತೀವಿ.